ಈ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಗ್ರಾಮದಲ್ಲಿ ಸ್ಥಾಪಿತವಾಗಿರುವಂತಹ ಚಾಮುಂಡೇಶ್ವರಿ ಕ್ಷೇತ್ರದ ಇದನ್ನು ಮೊದಲಿಂದಲೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಬಂದಿದ್ದೇನೆ. ಏನು ಮೂಲತಃ ಇಲ್ಲಿ ಒಂದು ಉತ್ತ ರೀತಿಯಲ್ಲಿ ಇತ್ತು, ಅಲ್ಲಿಂದ ಮೊದಲಿಗೊಂಡು ಇವತ್ತು ಒಂದು ಸಣ್ಣ ದೇವಸ್ಥಾನ ಆಯ್ತು, ದೇವಸ್ಥಾನ ಆದ್ಮೇಲೆ ಬೃಹದಾಕಾರ ದೇವಸ್ಥಾನ ಆಯ್ತು, ಮತ್ತೆ ಸ್ಟ್ಯಾಚ್ಯೂ ಆಫ್ ಈ ಶಕ್ತಿ ಏನು ಇವತ್ತು ಉದ್ಘಾಟನೆ ಆಗಿದೆ, ಅಲ್ಲಿವರೆಗೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಭಾಗವಹಿಸ್ತಾ ಇದ್ದೇವೆ. ಇದು ಜನರ ಭಕ್ತರ ಭಾವನೆಗೆ ತಕ್ಕಂತೆ ಇವತ್ತು ಈ ಕ್ಷೇತ್ರ ತನ್ನದೇ ಆದಂತ ಒಂದು ಶಕ್ತಿ ಪೀಠವಾಗಿ ಪರಿಣಮಿಸಿರ್ತಕ್ಕಂಥದ್ದು ತುಂಬಾ ಸಂತೋಷವನ್ನ ತರ್ತಕ್ಕಂಥದ್ದು. ಇವತ್ತು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇದು ಒಂದು ಶಕ್ತಿ ಪೀಠವಾಗಿ ಪರಿಣಮಿಸಿರ್ತಕ್ಕಂಥ ಬಹಳ ಸಂತೋಷ ತರ್ತಕ್ಕಂಥದ್ದು. ಹಾಗೆ ಮತ್ತೆ ಈ ನಾಡಿನ ಎಲ್ಲ ಜನರನ್ನ ಈ ಶಕ್ತಿ ಪೀಠ ತನ್ನ ಕಡೆಗೆ ಆಕರ್ಷಣೆ ಮಾಡ್ತಾ ಇರುವಂತದ್ದು ಒಂದು ಶ್ರದ್ಧಾ ಮತ್ತು ಭಕ್ತಿಯ ಸಂಕೇತವಾಗಿದೆ ಅಂತೇಳಿ ನಾವು ಅದನ್ನು ಕೂಡ ಭಾವಿಸ್ತೇವೆ. ಹಾಗಾಗಿ ಇವತ್ತು ಇಲ್ಲಿಗೆ ನಾನಾ ಭಕ್ತಾದಿಗಳು ನಾನಾ ರಾಜ್ಯಗಳಿಂದ ಇಡೀ ದೇಶಾದ್ಯಂತ ಇವತ್ತಿನ ಈ ಚಾಮುಂಡೇಶ್ವರಿ ತಾಯಿಯ ಶಕ್ತಿ ಪ್ರಚಾರ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ದಿನೇ ದಿನೇ ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ನಮ್ಮ ಧರ್ಮರ್ಷಿಗಳಂತ ಮಲ್ಲೇಶ್ ಗುರುಜಿ ಅವರು ಹೇಳಿದ ಹಾಗೆ ಇಲ್ಲಿ ಮೂಲಭೂತವಾದ ಸೌಕರ್ಯಗಳನ್ನ ಸಾಕಷ್ಟು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡುವಂತದ್ದು ಆಗ್ತಾರೆ, ಮಾಡುವಂತ ನಿಟ್ಟಿನಲ್ಲಿ ಅವರು ರೂಪುರೇಷೆಗಳನ್ನ ಹಾಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸರ್ಕಾರವು ಕೂಡ ಸ್ವಲ್ಪ ಸಹಕಾರವನ್ನ ನೀಡಬೇಕಾಗ್ತದೆ. ಇವತ್ತು ಧಾರ್ಮಿಕ ಕ್ಷೇತ್ರಗಳು ಚೆನ್ನಾಗಿ ಬರಿಬೇಕು ಅಂತ ಹೇಳಿದ್ರೆ ಇವತ್ತು ಸರ್ಕಾರದ ಜೊತೆಯಲ್ಲಿ ಅವರು ಕೈಗೂಡಿಸುವಂತ ಕೆಲಸವನ್ನು ಕೂಡ ಮಾಡುವಂತರಾಗ್ತಾರೆ ಅಂತ ಹೇಳಿ ನಾನು ಈ ಸರ್ಕಾರಕ್ಕೆ ನಾನು ಇವತ್ತು ಒಂದು ಮನವಿಯನ್ನ ಮಾಡೋದ್ರ ಮುಖಾಂತರವಾಗಿ ಇವತ್ತು ಈ ನಮ್ಮ ಚನ್ನಪಟ್ಟಣ ತಾಲೂಕು ಇಡೀ ದೇಶವನ್ನ ಗುರುತಿಸುವಂತ ಈ ಗೌಡಗೆರೆ ಗ್ರಾಮದ ಮುಖಾಂತರವಾಗಿ ಈ ದೇಶವನ್ನ ಗುರುತಿಸುವಂತ ತಾಲೂಕು ಆಗಿರ್ತಕ್ಕಂಥದ್ದು, ರಾಜಕೀಯವಾಗಿ ಗುರುತಿಸಿಕೊಂಡಿದ್ದಂಥದ್ದು. ಮತ್ತೊಂದೇ ಮೈಲಿಗಲ್ಲು ಅಂದ್ರೆ ಧಾರ್ಮಿಕವಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಈ ಕ್ಷೇತ್ರ ಇವತ್ತು ಗೌಡಗೆರೆ ಚಾಮುಂಡೇಶ್ವರಿ ಪುಣ್ಯ ಕ್ಷೇತ್ರ ಅಂತೇಳಿ ನಾವು ಭಾವಿಸ್ತೇವೆ. ಹಾಗಾಗಿ ಇವತ್ತು ಜನರ ಭಾವನೆಗೆ ಸ್ಪಂದನೆ ಮಾಡಿ ಇವತ್ತು ಅಚ್ಚುಕಟ್ಟಾದಂತಹ ಈ ವ್ಯವಸ್ಥೆಗಳು, ದಾಸೋಹದಿಂದ ಹಿಡಿದು ಅವರಿಗೆ ಊಟ, ವಸತಿ, ಶೌಚಾಲಯಗಳು ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ, ಹಾಗೆ ಎಲ್ಲಾ ಪೊಲೀಸ್ ಇಲಾಖೆಯು ಕೂಡ ಇದಕ್ಕೆ ಸಹಕಾರವನ್ನು ಕೊಟ್ಟು ಇವತ್ತು ಪ್ರವಾಸೋದ್ಯಮ ಇಲಾಖೆಯೂ ಕೂಡ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನ ಈ ತಾಯಿಯ ದರ್ಶನ ಪಡಿಲಿಕ್ಕೆ ಭಕ್ತ ಮಹಾಶಯರಿಗೆ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥದ್ದು ತುಂಬಾ ಸಂತೋಷವಂತದ್ದು. ಇವತ್ತು ವಿಶೇಷವಾಗಿ ನಾವು ಬಂದಿರತಕ್ಕಂಥ ಏನಪ್ಪಾ ಅಂದ್ರೆ ಭೀಮನ ಅಮಾವಾಸ್ಯೆ. ಇವತ್ತು ಹೆಚ್ಚು ಮಕ್ಕಳು ತಾಯಂದಿರು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು, ಅದು ಪ್ರತಿನಿತ್ಯ ಇದೆ. ಒಂದು ನಾವೆಲ್ಲ ಗೊತ್ತಿದ್ದ ಹಾಗೆ ತನ್ನ ಗಂಡನ ಪಾದ ಪೂಜೆ ಮಾಡಿ ದೀರ್ಘಾಯುಷ್ಯವಾಗಿ ಬದುಕಲಿ, ತನ್ನ ಸಂಸಾರ ಸುಖ ಸಂಸಾರವಾಗಿ ಬೆಳೀಲಿ ಎನ್ನುವಂತ ಸುದ್ದಿಗಳು ಇವತ್ತು ಭೀಮನ ಅಮಾವಾಸ್ಯೆಯನ್ನು ಮಾಡುವಂತ ಈ ವಿಶೇಷ ಅಮಾವಾಸ್ಯೆಯಲ್ಲಿ ಸಾಕಷ್ಟು ಭಕ್ತರು ಬಂದು ಇವತ್ತು ಈ ಕಾರ್ಯಕ್ರಮ ವೀಕ್ಷಣೆ ಮಾಡಿದ್ದಾರೆ. ಅದ್ರ ಜೊತೆಲಿ ವಿಶೇಷವಾದ ಇವತ್ತು ನೀರಿನ ವಾಟರ್ ಫಾಲ್ಸ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ಇವತ್ತು ತೇರನ್ನ ಮಾಡಿರುವಂತ ಚಾಮುಂಡೇಶ್ವರಿ ತಾಯಿಯ ತೇರನ್ನ ಎಳೆಯುವಂತ ಕಾರ್ಯಕ್ರಮ ಮುಗಿದಿದೆ. ಹಾಗಾಗಿ ಇವತ್ತು ಎಲ್ಲ ಭಕ್ತರು ಕೂಡ ಇಲ್ಲಿ ದರ್ಶನ ಪಡೆದು ಪುಣ್ಯವನ್ನ ಕಟ್ಟಿಕೊಂಡು ಹೋಗುವಂತ ಚಿಂತೆಯಲ್ಲಿ ಇರುವಂತದ್ದು. ಹಾಗಾಗಿ ಎಲ್ರಿಗೂ ಆ ದಯಾಮಯದ ಪರಮಾತ್ಮ ಆಯುರ್ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಈ ನಾಡಿಗೆ ಸಮೃದ್ಧಿಯನ್ನು ತರಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಂತದ್ದು ಮಾಡ್ತೇವೆ.